ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನನ್ನ ಒಂದು ತುಂಬ ವರ್ಷದ ಕನಸು ಅಂತ ಹೇಳ್ಬೋದು, ಒಂದು ಡ್ರೋನ್ನ ತಗೊಳ್ಳೋದು. ಫೈನಲಿ ಇವತ್ತು ನಾನೊಂದು ಡ್ರೋನ್ನ ತಗೊಂಡಿದ್ದೀನಿ, DJI mini 3 ಅಂತ. ಸೊ ತುಂಬ ವರ್ಷಗಳ ಕನಸು ಒಂದು ಡ್ರೋನ್ನ ತಗೋಬೇಕು ಅಂತ ಫೈನಲಿ ತಗೊಂಡಿದ್ದೀನಿ. ಸೊ ಬನ್ನಿ ಇವಾಗ ಈ ಒಂದು ಡ್ರೋನ್ನ unboxing ಮಾಡೋಣ.
ಸೊ ಗೈಸ್, ಇದು ಬಂದು ಬಾಕ್ಸು. ನಾನು ಈ ಒಂದು ಡ್ರೋನ್ನ ಡಿಸೈನ್ ಇನ್ಫೋ ವೆಬ್ಸೈಟಿಂದ ಆರ್ಡ್ರ್ ಮಾಡಿದ್ದೆ. ಸೊ ಫ್ರಂಟ್ ಪೇಜಲ್ಲಿ ಫುಲ್ಲು ನನ್ನ ಅಡ್ರೆಸ್ನ ದೊಡ್ಡದಾಗಿ ಬರ್ದ್ಬಿಟ್ಟಿದ್ದಾರೆ, ಹಾಗಾಗಿ ಬ್ಲರ್ ಮಾಡ್ತಾಯಿದ್ದೀನಿ. ನಾನು ಇನ್ನೂ ಓಪನ್ ಮಾಡಿಲ್ಲ, ಇವಾಗಲೇ ಓಪನ್ ಮಾಡ್ತಾ ಇರೋದು. ಸೊ ಬನ್ನಿ ಇವಾಗ ಓಪನ್ ಮಾಡೋಣ. ನೋಡಿ, ಓಪನ್ ಮಾಡ್ತಾ ಇದ್ದಾಗೆ ನಮಗೆ ಡೈರೆಕ್ಟು ಡ್ರೋನ್ನ ಒಂದು ಬಾಕ್ಸ್ ಇದೆ. ನಾನು ಆರ್ಡ್ರ್ ಮಾಡಿರೋದು fly more combo, but box ನೋಡಿದ್ರೆ ತುಂಬ ಚಿಕ್ಕದಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ತುಂಬ ದೊಡ್ಡದಾಗಿರುತ್ತೆ ಬಾಕ್ಸು ಅಂತಂತ, ಬಟ್ ತುಂಬ ಚಿಕ್ಕದಾಗಿದೆ ಬಾಕ್ಸು. ಹೌದು, ಈ ಒಂದು drone fly more combo. Fly more ಕಾಂಬೋಲಿ ನಮ್ಗೆ ಏನೇನು ಸಿಗುತ್ತೆ ಅಂದರೆ ಎಕ್ಸ್ಟ್ರಾ 2 ಬ್ಯಾಟ್ರಿ ಮತ್ತು ಚಾರ್ಜರ್ ಹಬ್ಬು, ಒಂದು ಬ್ಯಾಗು ಎಕ್ಸ್ಟ್ರಾ ಸಿಗುತ್ತೆ. ನಾರ್ಮಲ್ ಸ್ಟ್ಯಾಂಡರ್ಡ್ ಕಾಂಬೋಲಿ ನಮಗೆ ಒಂದು RC ಮತ್ತು ಡ್ರೋನ್ ಸಿಗುತ್ತೆ. ನಾನು ಇದರಲ್ಲಿ ಫ್ಲೈಮೋರ್ ಕಾಂಬೋಲಿ ವಿತ್ ಡಿಸ್ಪ್ಲೇ ಇರೋದು, ಅಂದರೆ RC control ಸಿಗುವಂಥದ್ದನ್ನ ನಾನು ತೊಗೊಂಡಿದ್ದೀನಿ. ಇದರಲ್ಲಿ ರಿಮೋಟಲ್ಲಿ ಡಿಸ್ಪ್ಲೇ ಇಲ್ಲದೆ ಇರೋದು ಕೂಡ ಬರುತ್ತೆ. ಮತ್ತು ಇದು ಸೀಲ್ ಪ್ಯಾಕು ಇದೆ. ಇವ್ರೇನು ಮಾಡ್ತಾರೆ ಅಂದರೆ ಬೇರೆ ದೇಶದಿಂದ ಇಂಪೋರ್ಟ್ ಮಾಡಿಸ್ಕೊತಾರೆ. ಇಂಪೋರ್ಟ್ ಮಾಡಿಸ್ಕೊಳ್ಳುವಾಗ ಇದನ್ನು ಓಪನ್ ಮಾಡಿ ಇಂಪೋರ್ಟ್ ಮಾಡಿಕೊಂಡು ಇಲ್ಲಿ ತಿರ್ಗಾ ರೀಪ್ಯಾಕ್ ಮಾಡಿ ಈ ಡಿಸೈನ್ ಇನ್ಫೋ ಅನ್ನೋ ವೆಬ್ಸೈಟಲ್ಲಿ ಸೆಲ್ ಮಾಡ್ತಾರೆ. ಹಾಗಾಗಿ ನಮಗೆ ಒಂದು ಸ್ವಲ್ಪ ಕಮ್ಮಿ ಬೆಲೆಗೆ ಇಲ್ಲಿ ಸಿಗುತ್ತೆ. ಇವ್ರ ಹತ್ರನೂ ಕೂಡ ತಗೋಬೋದು. ಅಂದರೆ ಡ್ರೋನು ರಿಮೋಟ್ ಕಂಟ್ರೋಲ್ ಯಾವುದು ಕೂಡ ಆ್ಯಕ್ಟಿವ್ ಆಗಿರಲ್ಲ, ಓಪನ್ ಆಗಿರುತ್ತೆ ಅಷ್ಟೇ. ಬಟ್ ಇವ್ರು ತಿರ್ಗಾ ರೀಪ್ಯಾಕ್ ಮಾಡಿ ಕೊಡ್ತಾರೆ ನಮಗೆ. ನೋಡ್ಬೋದು, ಸೀಲ್ ಕೂಡ ಹಾಗೆ ಇದೆ. ಮತ್ತು ಇನ್ನೊಂದು ಏನಂದರೆ DJI ಯಾವುದೇ ಸರ್ವಿಸ್ ಸೆಂಟ್ರು ನಮ್ಮ ಇಂಡಿಯಾದಲ್ಲಿ ಇಲ್ಲದೇ ಇರೋ ಕಾರಣ ನಮಗೆ ಯಾವುದೇ ಕಾರಣಕ್ಕೂ ವ್ಯಾರಂಟಿ ಸಿಗೋಲ್ಲ. ಕೆಲವು ಡೀಲರ್ಸ್ ಏನು ಮಾಡ್ತಾರೆ ಅಂದರೆ ವ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಎಕ್ಸ್ಟ್ರಾ ಚಾರ್ಜ್ ಮಾಡಿ ನಮಗೆ ಡ್ರೋನ್ನ ಸೆಲ್ ಮಾಡ್ತಾರೆ. ಅಂದರೆ ಅವರ ಒಂದು ರಿಸ್ಕ್ ಮೇಲೆ ನಮಗೆ ವ್ಯಾರಂಟಿ ಅಂತ ಹೇಳ್ತಾರೆ. ನೋಡಿ, ಬಾಕ್ಸ್ನ ಓಪನ್ ಮಾಡಿದ್ರೆ ಈ ಥರ ನಮಗೆ ಒಂದು ಬ್ಲ್ಯಾಕ್ ಕಲರ್ ಬ್ಯಾಗ್ ಇರುತ್ತೆ. ಇದರಲ್ಲೇ ಡ್ರೋನು, ಕಂಟ್ರೋಲರ್, ಆಕ್ಸೆಸರೀಸ್ ಎಲ್ಲ ಇದರಲ್ಲೇ ಇರುತ್ತೆ. ಬಾಕ್ಸಲ್ಲಿ ಬೇರೆ ಏನೂ ಇರೋಲ್ಲ. ಬ್ಯಾಗು ತುಂಬ ಪ್ರೀಮಿಯಮ್ ಆಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು, ಇದೊಂದೇ ಬ್ಯಾಗಲ್ಲಿ ಎಲ್ಲ ಇಲ್ಲೇ ಇದೆ. ಇದು ಬಂದು RC controller.
ಮತ್ತು ನಮಗೆ ಬ್ಯಾಗಲ್ಲಿ ಒಂದು ಚಿಕ್ಕದು ಕವರ್ ಇದೆ. ಇದರಲ್ಲಿ ಸ್ಟಿಕ್ಕರ್ಸು ಮತ್ತು ಚಾರ್ಜಿಂಗ್ ಕೇಬಲ್ಗಳು, ಒಂದು ಸ್ಕ್ರೂ ಡ್ರೈವು ಏನೇನೋ ಕೊಟ್ಟಿದ್ದಾರೆ. Quick start guide, user manual ಎಲ್ಲ ಇದೆ ಇದರಲ್ಲಿ. ಆಮೇಲೆ ನೆಕ್ಸ್ಟು ನಮಗೆ ನೋಡೋದಾದರೆ ಬ್ಯಾಟ್ರಿ ಹಬ್ಬು ಮತ್ತು 2 ಎಕ್ಸ್ಟ್ರಾ ಬ್ಯಾಟ್ರಿ ಇದೆ. ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ನಮಗೆ ಡ್ರೋನ್ ಸಿಗುತ್ತೆ. ಇದೆ ನಮ್ಮ ಮೇನ್ ಡಿವೈಸ್. ಮತ್ತು ಈ ಒಂದು ಜಿಪ್ನ ಓಪನ್ ಮಾಡಿದ್ರೆ ಇಲ್ಲಿ ನಮಗೆ ಇದೆ ಜೆಲ್ಲಿ ಥರ ಏನೋ ಇದೆ. ಅದು ಬಿಟ್ಟರೆ ನಮಗೆ ಪ್ರೊಪೆಲ್ಲರ್ ಸಿಗುತ್ತೆ. ಒಟ್ಟು ಒಂದು 6 ಸೆಟ್ ಇದೆ ಅಂತ ಅನಿಸುತ್ತೆ. ಹೌದು, 6 ಸೆಟ್ ಇದೆ. ಓಕೆ, ನಾವು ಹಾಕೋಬೋದು ಏನಾದರೂ ಕ್ರ್ಯಾಶ್ ಆದರೆ ಡ್ರೋನು. ಅದನ್ನು ಬಿಟ್ಟರೆ ನಮಗೆ ಬ್ಯಾಗಲ್ಲಿ ಇನ್ನೇನೂ ಸಿಗಲ್ಲ. ನೋಡ್ಬೋದು, ಇಲ್ಲಿ ಒಂದು 6 ಸೆಟ್ ಪ್ರೊಪೆಲ್ಲರ್ಸ್ ಇದೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಓಪನ್ ಮಾಡೋದು ಇದು. ಇದರಲ್ಲಿ ಕೂಡ ಏನು ಓಪನ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಮತ್ತೆ ನೋಡೋದಾದರೆ ಇದು ಒಂದು ಚಾರ್ಜಿಂಗ್ ಹಬ್ಬು ಮತ್ತು 2 ಎಕ್ಸ್ಟ್ರಾ ಬ್ಯಾಟ್ರಿ ಇದೆ. ಇದನ್ನು ಓಪನ್ ಮಾಡೋಣ. ನೋಡ್ಬೋದು, ಇದೇ ಒಂದು ಚಾರ್ಜಿಂಗ್ ಹಬ್ಬು, 2 ಬ್ಯಾಟ್ರಿ ಇದೆ ಮತ್ತು 3 ಬ್ಯಾಟ್ರಿ ಹಾಕುವಂಥ ಜಾಗ ಇದೆ. 3 ಬ್ಯಾಟ್ರಿನೂ ಹಾಕ್ಬಿಟ್ರೆ ಒಂದಾದ್ಮೇಲೆ ಒಂದು ಚಾರ್ಜ್ ಆಗುತ್ತೆ. ಟೈಪ್ ಸಿಯಿಂದ ಚಾರ್ಜ್ ಮಾಡ್ಬೋದು. ಬೇಕಾದ್ರೆ ಇದನ್ನು ಕೂಡ ಪವರ್ ಬ್ಯಾಂಕ್ ಆಗಿ ಯೂಸ್ ಮಾಡ್ಬೋದು. ಸೊ ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ನೋಡಿದ್ರೆ ಇದೇ ನಮ್ಮ ಒಂದು RC controller. ನೋಡಿ, ಕಂಟ್ರೋಲರ್ ಹೇಗಿದೆ, ಒಂದು ಮೊಬೈಲ್ನ ಇದ್ರೊಳಗಡೆ ಇಟ್ಬಿಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ನೋಡೋದಾದರೆ ಇದೇ ನಮ್ಮ ಒಂದು ಡ್ರೋನು. ನೋಡಿ, ಡ್ರೋನು ಫೋಲ್ಡ್ ಆಗಿದೆ, ತುಂಬ ಚಿಕ್ಕದಾಗಿದೆ ಅನ್ನಿಸ್ತಾ ಇದೆ. ನೋಡಿ, ಡ್ರೋನ್ನ ಹೀಗೆ ಓಪನ್ ಮಾಡಬೇಕು. ನಾವೇನಾದರೂ ರಾಂಗ್ ಸೈಡಿಗೆ ಏನಾದರೂ ಓಪನ್ ಮಾಡಿದ್ರೆ ಅದೇನಾದರೂ ಕಟ್ಟಾಯಿತು ಅಂದರೆ ತುಂಬ ಟ್ಯಾಕ್ಸ್ ಬೀಳುತ್ತೆ ಆಮೇಲೆ.
ನೋಡಿ, ಗಿಂಬಲ್ ಕವರ್ ಕೂಡ ಹೇಗೆ ಓಪನ್ ಮಾಡಬೇಕು, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ಈ ಒಂದು ಡ್ರೋನ್ನ. ಯಾಕಂದರೆ ತುಂಬ ಕಾಸ್ಟ್ಲಿ, 75,000 ರೂಪಾಯಿ ಈ ಒಂದು ಡ್ರೋನ್ಗೆ. ಹೌದು, ಈ ಒಂದು ಡ್ರೋನ್ನ ಬೆಂಗಳೂರಲ್ಲಿ 85ರಿಂದ 95,000 ರೂಪಾಯಿವರೆಗೂ ಸೆಲ್ ಮಾಡ್ತಾಯಿದ್ದಾರೆ. ನನಗೆ ಡಿಸೈನ್ ಇನ್ಫೋ ಅನ್ನೋ ಒಂದು ವೆಬ್ಸೈಟಲ್ಲಿ ಒಂದು 75,000 ರೂಪಾಯಿಗೆ ಸಿಕ್ತು. ನನಗೆ ಬೆಸ್ಟ್ ಪ್ರೈಸ್ ಅಂತ ಅನ್ನಿಸ್ತು, ಹಾಗಾಗಿ ನಾನು ಅಲ್ಲೇ ತೊಗೊಂಡೆ. ಅಲ್ಲಿ ತೊಗೊಂಡ್ರೆ ನಿಮಗೆ ಯಾವುದೇ ಕಾರಣಕ್ಕೂ ವ್ಯಾರಂಟಿ ಅಂತೂ ಸಿಗೋಲ್ಲ. ಇಲ್ಲಿ ತಗೊಂಡ್ರೂ ಕೂಡ ವ್ಯಾರಂಟಿ ಅಫಿಷಿಯಲಾಗಿ ಕೊಡಲ್ಲ. ಇಲ್ಲಿನ ಡೀಲರ್ಸು ಎಕ್ಸ್ಟ್ರಾ 10-15 ಸಾವಿರ ಎಕ್ಸ್ಟ್ರಾ ನಿಮ್ಮ ಹತ್ರ ಪೇ ಮಾಡಿಸ್ಕೊಂಡು ವ್ಯಾರಂಟಿ ಅಂತ ಹೇಳ್ತಾರೆ. ಅದು ಅಫಿಷಿಯಲ್ ವ್ಯಾರಂಟಿ ಅಂತೂ ಅಲ್ಲ, ಆ ಡೀಲರ್ಸು ಅವರ ಒಂದು ರಿಸ್ಕ್ ಮೇಲೆ ನಿಮಗೆ ವ್ಯಾರಂಟಿ ಅಂತ ಹೇಳ್ತಾರೆ ಅಷ್ಟೇ. ಓಕೆ, ನೋಡ್ಬೋದು ಇಲ್ಲೇ ಬ್ಯಾಟ್ರಿಯನ್ನು ಹಾಕೋದು. ಬ್ಯಾಟ್ರಿಲಿ ಚಾರ್ಜರ್ ಇಲ್ಲ. ಸೊ ಓಕೆ, ಇವಾಗ ನಾನು ಈ ಕಂಟ್ರೋಲರ್ ಮತ್ತು 3 ಬ್ಯಾಟ್ರಿನೂ ಚಾರ್ಜ್ ಮಾಡಿ ಸಿಗ್ತೀನಿ ನಿಮಗೆ.
ಹಲೋ ಗೈಸ್, ಈಗ unboxing ವಿಡಿಯೋ ನೋಡಿದ್ರಾ? ಇವಾಗ ಡ್ರೋನ್ ತಂದಿದ್ದೀನಿ ಮೇಲೆ, ನಮ್ಮನೆ ಮೇಲ್ಗಡೆ ಹಾರ್ಸೋಣ ಅಂತಂತ. ಓಕೆ, ಗಾಳಿ ಎಲ್ಲ ಇದೆ ಸ್ವಲ್ಪ ನೋಡ್ಬೋದು, ಸ್ವಲ್ಪ ಹದ್ದುಗಳು ಎಲ್ಲ ಇದ್ದಾವೆ. ಈ ಕಡೆ ಸೂರ್ಯ ಮೇಲಿದೆ, ಒಂದು ಸ್ವಲ್ಪ ಬಿಸಿಲು ಕಮ್ಮಿ ಆಗಿದೆ. ಓ, ನಮ್ಮ ಬ್ರೋ ಇಲ್ಲೇ ಮಲಗಿದ್ದಾನೆ. ಹಾಯ್, ವಾಟ್ಸಪ್.
ದಿನ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು. ನನ್ನ ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇಲ್ಲೇ ಓಪನ್ ಮಾಡೋಣ ಬನ್ನಿ. ಸಿಂಪಲಾಗಿ ತೋರಿಸ್ಲಾ? ಡ್ರೋನ್ ಇಲ್ಲಿ ಕೆಳಗಡೆ ಇದೆ ನೋಡಿ, ಫ್ಯಾನ್ ತಿರುಗ್ತಾ ಇದೆ
Take off. Home point updated.
ನೋಡಿ, ಇಲ್ಲೇ ಕಾಣ್ತಾ ಇದೆ. ಅದೆಷ್ಟು ಸ್ಟೇಬಲ್ ಆಗಿದೆ ಅಂತ ಡ್ರೋನು, ಸಖತ್ ಸ್ಟೇಬಲ್ ಇದೆ. ಮಿನಿ ವರ್ಷನ್ ಹೆಂಗೆ ಇವಾಗ ಏನಾದರೂ Air 3S, Air Mavic series ಇದರಲ್ಲೆಲ್ಲ ಮಸ್ತ್ ಸ್ಟೇಬಲೈಸೇಷನ್ ಇರುತ್ತೆ. ಇದಕ್ಕಿಂತ ಇದೇ ಸ್ಟೇಬಲ್ ಇದೆ ನನಗೆ. ಅವೆಲ್ಲ ಹೇಗಿದೆಯೋ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಸಖತ್ ಸ್ಟೇಬಲ್ ಇದೆ ಮಾತ್ರ. ನೋಡಿ, ನಾನು ಬಿಟ್ಬಿಟ್ಟಿದ್ದೀನಿ, ನಾನೇನು ಕಂಟ್ರೋಲ್ ಮಾಡ್ತಾಯಿಲ್ಲ, ಡ್ರೋನ್ ಅದ್ರ ಪಾಡ್ಗದಲ್ಲಿದೆ. ಫುಲ್ ಏನೋ ಜಾಸ್ತಿ ವಿಂಡ್ ಬಂತು ಅಂದರೆ ಮತ್ತೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹಿಂಗೆ ಬ್ಯಾಲೆನ್ಸ್ ಆಗುತ್ತೆ ಅಷ್ಟೇ. ಬಟ್ ನಾವು ಎಲ್ಲಿಗೆ ಸ್ಟಾಪ್ ಮಾಡಿರ್ತೀವಿ ಅಲ್ಲೇ ಇರುತ್ತೆ ಅದು ಡ್ರೋನು. ಇವಾಗ ಹಂಗೆ ಒಂದೆರಡು ಡ್ರೋನ್ ಶಾಟ್ಸ್ ತೋರಿಸ್ತೀನಿ, ನೋಡಿಕೊಂಡು ಹಂಗೆ ಬಾಯ್ ಹೇಳ್ಬಿಡ್ತೀನಿ. ಇವಾಗ ಕಳಿಸ್ತೀನಿ ನೋಡಿ ರಾಕೆಟ್ ಥರ.